Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಮೊನ್ನೆ ಕೊಯ್ಲಾಯಿತು, ಅಂದರೆ ಮೊನ್ನೆ ಒಂದು ನಮ್ಮ ಮನೆಯಲ್ಲೇ ಹತ್ತಿರ ಇರುವಂಥ ಸಣ್ಣ ಗದ್ದೆ, ಅಂದರೆ ಕತ್ತಿಯಲ್ಲೇ ಕೊಯ್ದಾಯಿತು. ಅದನ್ನು ಇವತ್ತು ಭತ್ತವನ್ನು ತಂದು ಜಪ್ಪಬೇಕು. ಹಾಗೆ ಜಪ್ಪಲಿಕ್ಕೆ ಬೆಳಗ್ಗೆಯಿಂದ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಜಪ್ಪಲಿಕ್ಕೆ ಮುಖ್ಯವಾಗಿ ಹಡಿಮಂಚ ಬೇಕೇ ಬೇಕಲ್ವ? ಅಂದರೆ ಹಳ್ಳಿ ಕಡೆಯಲ್ಲಿ ಹಡಿಮಂಚ ಮೊದಲೆಲ್ಲ ಕಾಮನಾಗಿ ಎಲ್ಲರ ಮನೆಯಲ್ಲೂ ಸಹ ಒಂದು ಹಡಿಮಂಚ ಇದ್ದೇ ಇರ್ತಾಯಿತ್ತು. ಅಂದರೆ ಎಲ್ಲರ ಮನೆಯಲ್ಲೂ ಗದ್ದೆ ನಡ್ತಾಯಿದ್ರು ಸಹ. ಹಾಗೆ ಅಂದರೆ ಮಿಷನೆಲ್ಲ ಇರ್ತಾ ಇರಲಿಲ್ಲ ಆವಾಗ ಕೊಯ್ಲಿಕ್ಕೆಲ್ಲ. ಎಲ್ಲರೂ ಸಹ ಕತ್ತಿಯಲ್ಲಿ ಕೊಯ್ದು ಹೊತ್ಕೊಂಡು ಬಂದು ಹಡಿಮಂಚ ಇಟ್ಕೊಂಡು ಮನೆಯಲ್ಲಿ ಸಹ ಜಪ್ತಾಯಿದ್ರು. ನಮ್ಮನೆ ಅಂದರೆ ನಮ್ಮೂರಲ್ಲಿ ಇವಾಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇಲ್ಲ ಹಡಿಮಂಚ, ಅಂದರೆ ಕಮ್ಮಿ ಆಗಿದೆ. ಹಡಿಮಂಚದಲ್ಲಿ ಯಾರೂ ಸಹ ಜಪ್ಪುವವರಿಲ್ಲ ಈಗ, ಎಲ್ಲರೂ ಸಹ ಮಿಷಿನಲ್ಲಿ ಕೊಯ್ಕೋತಾರೆ. ನಮ್ಮ ಮನೆಯಲ್ಲಿ ಉಂಟು, ಅಂದರೆ ಅದು ಅಷ್ಟೊಂದು ಗಟ್ಟಿಯಾಗಿಲ್ಲ, ಸ್ವಲ್ಪ ಹಾಳಾಗಿತ್ತು, ಅಂದರೆ ಕಾಲೆಲ್ಲ ಕಳಚಿ ಹೋಗ್ತಾ ಇರುತ್ತೆ. ಅದನ್ನು ನಾವು ಮಳೆಗಾಲಕ್ಕೆ ಒಳಗಡೆ ಇಡ್ತೀವಿ. ಇವಾಗ ಜಪ್ಪಲಿಕ್ಕೆ ಬೇಕಲ್ಲ, ಹಾಗಾಗಿ ಹೊರಗಡೆ ತೆಗೆದಿದ್ವಿ. ಅದನ್ನು ಕಾಲೆಲ್ಲ ಈಗ ಜೋಡಿಸಿ ಆಯಿತು. ಹಡಿಮಂಚ ಮರದ್ದಾಗಿರೋದ್ರಿಂದ ಅದು ಮಳೆಗಾಲಕ್ಕೆಲ್ಲ ಹೊರಗಡೆ ಇಟ್ಟರೆ ಮಳೆಯಲ್ಲಿ ನೆನೆದು ಹಾಳಾಗುತ್ತೆ. ಅಂದರೆ ಮಳೆಗಾಲಕ್ಕೆ ನೀರು ತಾಗದಿದ್ದಾಗೆ ಒಳಗಡೆ ಸೇಫಾಗಿ ಇಡಬೇಕು. ಇನ್ನೂ ತುಂಬ ವರ್ಷ ಬರುತ್ತೆ ಅನಿಸುತ್ತೆ. ಅಂದರೆ ನಮ್ಮದು ಹಡಿಮಂಚ ಸ್ವಲ್ಪ ಅಂದರೆ ಜಾಸ್ತಿ ಗದ್ದೆ ಜಪ್ಪಲಿಕ್ಕೇನಿಲ್ಲ, ನಮ್ಮದು ಒಂದೇ ಗದ್ದೆ ಇರೋದ್ರಿಂದ ಬರುತ್ತೆ ಸ್ವಲ್ಪ ವರ್ಷ. ಮತ್ತು ಇಲ್ಲಿ ಎಲ್ಲ ರೆಡಿ ಮಾಡಿ ಆಯಿತು. ಜಪ್ಪುವಾಗ ಭತ್ತ ಆಚೆ ತೋಟದ ಕಡೆ ಹೋಗುತ್ತಂತ ಸುತ್ತಲೂ ಸಹ ತಾಟ್ಪತ್ರ ಕಟ್ಟಿದ್ದಾರೆ. ಬಳ್ಳಿ ಎಲ್ಲ ಒಟ್ಟು ಮಾಡಿ ಇಟ್ಟಿದ್ದಾರೆ. ಮೊದಲೆಲ್ಲ ಗದ್ದೆ ಕೊಯ್ಯುವಾಗ ಬಳ್ಳಿ ಅಂದರೆ ಎಲ್ಲರ ಮನೆಗೂ ನಾವು ತಗೊಂಡು ಬರಲಿಕ್ಕೆ ಹೋಗ್ತಾ ಇದ್ವಿ, ಬೇಡ್ಕೊಂಡು ಬರ್ತಾ ಇದ್ವಿ. ಅಷ್ಟು ಬಳ್ಳಿ ಬೇಕಾಗ್ತಾಯಿತ್ತು. ಅಂದರೆ ಜನನೂ ಸಹ ಹಾಗೆ ಅಷ್ಟು ಜನ ಇರ್ತಾಯಿದ್ರು. ಅಂದರೆ ತುಂಬ ದೂರದಿಂದ ಹೊತ್ಕೊಂಡು ಬರಬೇಕಲ್ಲ, ಹಾಗಾಗಿ ಬಳ್ಳಿ ಸಹ ತುಂಬ ಬೇಕಾಗ್ತಿತ್ತು. ಅವ್ರ ಮನೆಯಿಂದ ನಾವು ತಗೊಂಡು ಬರೋದು, ನಮ್ಮ ಮನೆಯಿಂದ ಇವ್ರು ಅವ್ರು ತಗೊಂಡು ಹೋಗೋದು, ಹೀಗೆ ಆಗ್ತಾಯಿತ್ತು. ಹಡಿಮಂಚಕ್ಕೆ ಇದು ಕಟ್ಟಿದಾರೆ, ನೋಡ್ತಾ ಇರ್ಬೋದು ನೀವು. ಅದು ಗದ್ದೆಯಲ್ಲಿ ಸಿಗುತ್ತೆ, ಅದೇ ಅಂತೂ ಹೆಸರೇಳಿ ಕರೀತಾರೆ, ನಂಗೆ ಮರ್ತೋಯ್ತು. ಜಪ್ಪುವ ಮೊದಲು ಹಡಿಮಂಚದ ಅಡಿಗಡೆ ಸೌತೆಕಾಯಿ ಮತ್ತು ಒಂದು ಕತ್ತಿ ಮತ್ತು ಇವಾಗ ಹಡಿಮಂಚ ಕಟ್ಟಿದ್ದಾರೆ ನೋಡಿ, ಅದನ್ನು ಸಹ ಇಡಬೇಕು. ಇವಾಗ ಮಧ್ಯಾಹ್ನ ಆಯಿತು, ಊಟ ಎಲ್ಲ ಆಯಿತು. ಇಲ್ಲಿ ಹೊಲಿಟ್ಟು ಹಿಡ್ದಿದ್ದಾರೆ, ಅಂದರೆ ಬೂದಿ ಇರುತ್ತೆ ನೋಡಿ, ಆ ಬೂದಿಯನ್ನು ನಾವು ಹೊತ್ಕೊಂಡು ಬರ್ತೀವಲ್ಲ ಕೈ ಹೊರೆ, ಅದನ್ನು ತರುವ ಮುಂಚೆ ಇಲ್ಲಿ ಕಣದಲ್ಲಿ ಹಾಕ್ತಾರೆ. ಮತ್ತು ತುಳಸಿ ಕಟ್ಟೆ ಎದುರು ಸಹ ಹಾಕ್ತಾರೆ. ಮೊದಲೆಲ್ಲ ಹಾನದ ಕೊಟ್ಟೆ ಇಡ್ತಾಯಿದ್ರು. ಅಂದರೆ ಹಾನದ ಕೊಟ್ಟೆ ಅಂದರೆ ನೀರಿಗೆ ಅರಿಶಿಣ ಕೆಂಪಾಕಿ ಕಲ್ಲರ್ ಮಾಡಿ ಅದಕ್ಕೆ ದಾಸನ ಹೂವೆಲ್ಲ ಕೊಯ್ಕೊಂಡು ಬಂದು ಹಾಕಿ ಹಾನದ ಕಟ್ಟೆ ಸಹ ಇಡ್ತಾಯಿದ್ರು ಮನೆ ಎದುರುಗಡೆ. ಅದನ್ನು ಬೆಳಿಗ್ಗೆನೇ ಬಂದು ಅರಿ ಬಾಚಾಕಿ ಹೋಗಿ ಆಯಿತು. ನಾನು ಅಮ್ಮ ಬೆಳಿಗ್ಗೆನೇ ಬಂದು ಬೇಗ ಅರಿ ಬಾಚಾಕಿ ಹೋಗಿದ್ವಿ. ಅಂದರೆ ಒಂದೊಂದು ಎರಡೆರಡು ಅರಿನ ಒಂದು ಅರಿ ಥರ ಮಾಡಿ ಇಟ್ಟು ಹೋಗೋದು. ಇವಾಗ ಬಿಸಿಲು ಬೇರೆ ಉಂಟು, ಬಿಸಿಲಲ್ಲಿ ಚೆನ್ನಾಗಿ ಒಣಗಿದೆ ಇದನ್ನು. ಇದನ್ನು ಹೊರೆ ಕಟ್ಟಿ ಇವಾಗ ಹೊತ್ಕೊಂಡು ಹೋಗಬೇಕು. ಹೊತ್ಕೊಂಡು ಹೋಗಲಿಕ್ಕೆ ಜಾಸ್ತಿ ಏನು ದೂರ ಇಲ್ಲ, ಮನೆ ಪಕ್ಕನೇ. ಅಂದರೆ ಇಲ್ಲಾಂದರೆ ಮನೆ ಹಿಂದ್ಗಡೆ ಇರೋದ್ರಿಂದ ಜಾಸ್ತಿ ದೂರ ಏನು ಹೊತ್ಕೊಂಡು ಹೋಗಬೇಕಂತಿಲ್ಲ. ಹೊರೆ ಕಟ್ಟಿ ಅರಿ ಮಾಡೋದು ಒಂದು ಕಷ್ಟ ಅಷ್ಟೇ. ಜಾಸ್ತಿ ಯಾರು ಜನ ಇಲ್ಲ, ನಾವು ಮನೆಯವರೇ ಸೇರಿ ಮಾಡ್ತಾಯಿದ್ವಿ, ಚಿಕ್ಕ ಗದ್ದೆ ಆಗಿರೋದ್ರಿಂದ.
ಹೊರೆ ಕಟ್ಟುವ ಮೊದಲು ಅಂದರೆ ಫಸ್ಟಿಗೆ ಹೊರೆ ಕಟ್ಟೋಕ್ಕೆ ಅರಿ ಬಾಚಾಕ್ತಾರಲ್ಲ, ಆವಾಗ ಅರಿ ಬಾಚಾಕೋದು ನೋಡ್ತಾ ಇರ್ಬೋದು ನೀವು. ಅಂದರೆ ಅಜ್ಜಿ ಮುರಿಯೋದು ಅಂತ, ಅಜ್ಜಿ ತಲೆ ಮುರಿಯೋದು ಅಂತ ಕರೀತಾರೆ ಇದಕ್ಕೆ. ಈ ರೀತಿ ಎರಡು ಹೊರೆಯನ್ನು ಒಟ್ಟು ಎರಡು ಅರಿಯನ್ನು ಒಟ್ಟಾಗಿ ತಗೊಂಡು ಅದನ್ನು ಭತ್ತ ಇರುತ್ತೆ ನೋಡಿ, ಆ ಕಡೆ ಮಡಚಬೇಕು, ಮಡಚಿ ಇಡಬೇಕು. ಅದು ನಂತರ ಅದ್ರ ಮೇಲೆ ಹಾಕ್ತಾ ಹಾಕ್ತಾ ಹೊರೆ ಕಟ್ಟೋದು. ಇದು ಅಜ್ಜಿ ತಲೆ ಮುರಿಯೋದು ಅಂತ ಕರೀತಾರೆ ಹಳ್ಳಿ ನಮ್ಮ ಕಡೆ ಹಾಗೆ ಕರೀತಾರೆ, ಕೆಲವ್ರ ಕಡೆ ಬೇರೆ ಕರೀತಾರೆ ಏನೋ ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ಈ ರೀತಿ ಹೊರೆ ಹಾಕೋದು. ನಾವು ಈ ರೀತಿ ಅರಿ ಬಾಚ್ಕೊಂಡು ಹೋಗುವಾಗ ಮತ್ತು ಹೊರೆ ಹಾಕುವಾಗ ಎಲ್ಲ ಕೈ ತಾಗಿ ಬಿದ್ದಿರುತ್ತೆ ನೋಡಿ ಭತ್ತ. ಅದನ್ನೆಲ್ಲ ಮೊದಲು ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಹೆಕ್ಕಲಿಕ್ಕೆ ಹೋಗ್ತಾ ಇದ್ವಿ. ಅಂದರೆ ಯಾರ ಗದ್ದೆಯಲ್ಲಿ ಬೇಗ ಕೊಯ್ದಾಯಿತು, ಯಾರ ಗದ್ದೆಯಲ್ಲಿ ಹೊತ್ಕೊಂಡು ಹೋಗಿ ಆಯಿತು, ಅವ್ರ ಗದ್ದೆಯಲ್ಲೆಲ್ಲ ಎಷ್ಟೆಲ್ಲ ಬಿದ್ದಿದೆ ಅಂತ ಹೆಕ್ಕೊ ಹೆಕ್ಕೊಂಡು ಬರ್ತಾಯಿದ್ವಿ. ಯಾಕಂದರೆ ಅದನ್ನು ಮೊದಲೆಲ್ಲ ಮೋಳಿ ಮನೆಗೆ ಮಾರಲಿಕ್ಕೆ ಬರ್ತಾಯಿದ್ರು, ಮನೆ ಮನೆಗೆ ಮೋಳಿ ಸೇರು ಲೆಕ್ಕದಲ್ಲಿ ಮಾರ್ತಾಯಿದ್ರು. ಆವಾಗ ಅವರು ಈ ಭತ್ತವನ್ನು ತಗೊಂಡು ತಗೊಂಡು ಹೋಗ್ತಾಯಿದ್ರು. ಒಂದು ಸೇರು ಭತ್ತಕ್ಕೆ ಒಂದು ಸೇರು ಮೋಳಿ ಕೊಟ್ಟು ಹೋಗ್ತಾಯಿದ್ರು. ಹಾಗಾಗಿ ನಾವು ಈ ಭತ್ತವನ್ನೆಲ್ಲ ಹೆಕ್ಕಿ ಇಟ್ಕೋತಾ ಇದ್ವಿ. ಅಂದರೆ ಮೋಳಿ ಮಾರ್ಲಿಕ್ಕೆ ಬರ್ತಾರಲ್ಲ, ಮೋಳಿ ತೊಗೊಳ್ಲಿಕ್ಕಾಗುತ್ತೆ ಅಂತ ಒಂದು ಸೇರು ಎರಡು ಸೇರು ಈ ರೀತಿ ಎಲ್ಲ ಬೇರೆಯವ್ರ ಮನೆ ಗದ್ದೆಯಿಂದ ಭತ್ತವನ್ನು ಹೆಕ್ಕೊಂಡು ಬಂದು ಇಡ್ತಾಯಿದ್ವಿ. ಇವಾಗ ನಮ್ಮ ಮನೆ ಗದ್ದೆದೇ ನಮಗೆ ತಗೊಂಡು ಹೋಗ್ಲಿಕ್ಕಾಗಲ್ಲ. ಹೊರೆ ಹಾಕ್ಲಿಕ್ಕಂತೂ ಗಟ್ಟಿ ಇದ್ದವರಾಗಬೇಕು, ನಮಗೆಲ್ಲ ಹೊರೆ ಹಾಕಲಿಕ್ಕೆ ಬರಲ್ಲ. ಇದು ಟೈಟಾಗಿ ಎಳ್ದು ಹಾಕಬೇಕು, ಇಲ್ಲಾಂದರೆ ಹೊತ್ಕೊಂಡು ಹೋಗ್ಲಿಕ್ಕಾಗಲ್ಲ. ಒಬ್ಬರಾದರೆ ಸೀದಾ ಹೊತ್ಕೊಂಡು ಹೋಗ್ಬೋದು, ಅಂದರೆ ಒಬ್ಬರಿಂದ ಒಬ್ಬರಿಗೆ ಪಾಸ್ ಮಾಡೋದಾದರೆ ಲೂಸ್ ಹೊರೆ ಹಾಕಿದರೆ ಅದು ಕಳಚಿ ಹೋಗುತ್ತೆ, ಅಲ್ಲೇ ಬಿದ್ದು ಹೋಗುತ್ತೆ, ಮನೆ ತನಕ ಹೋಗೋದೇ ಇಲ್ಲ ಹೊರೆ. ಮೊದಲಿನವರೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿರ್ತಿದ್ರು ಮತ್ತು ಎಷ್ಟೊಂದು ಕೆಲಸ ಮಾಡ್ತಾಯಿದ್ರು ನೋಡಿ. ಅಂದರೆ ನಮಗಂತೂ ಇವಾಗ ನಮ್ಮ ನಮ್ಮ ಮನೆಯದೇ ಆಗಿರ್ಬೋದು, ಇದು ಒಂದೇ ಗದ್ದೆ, ಚಿಕ್ಕ ಗದ್ದೆ, ನಾವು ಕತ್ತಿಯಲ್ಲಿ ಕೊಯ್ದು ಜಪ್ಪೋದು, ಮತ್ತು ಮತ್ತೊಂದು ಗದ್ದೆ ಮಿಷಿನಲ್ಲಿ ಕೊಯ್ಯೋದು. ಆದರೂ ಸಹ ನಮಗೆ ಸಾಕಾಗಿ ಹೋಗ್ತದೆ, ಯಾರು ಮಾಡ್ತಾರೆ ಅನಿಸುತ್ತೆ. ಆದರೆ ಮೊದಲೆಲ್ಲ ಅಷ್ಟೊಂದು ಗದ್ದೆ ನಡ್ತಾಯಿದ್ರು, ಮತ್ತು ಮನೆ ಕಡೆ ಎಲ್ಲ ಕೆಲಸ ಇರ್ತಾಯಿತ್ತು. ಅಷ್ಟೊಂದು ಕೆಲಸ ಹೆಂಗೆ ಮಾಡ್ಕೊಂಡು ಹೋಗ್ತಾಯಿದ್ರು ಅಬ್ಬಾ, ಅನ್ಸ್ಕೊಂಡ್ರೆ ಒಂಥರ ಅನಿಸಿಬಿಡುತ್ತೆ. ನಮ್ಮದು ಸಹ ಆಯಿತು. ಲಾಸ್ಟ್ ಹೊರೆ, ಇದೊಂದು ಹೊರೆ ಹೊತ್ಕೊಂಡು ಹೋದರೆ ಗದ್ದೆಯಿಂದ ಎಲ್ಲ ತಗೊಂಡು ಮನೆಗೆ ಹೋಗೋದು ಹೋದಂಗೆ. ಇನ್ನು ಮನೆಗೆ ಹೋಗಿ ಅದೊಂದು ಜಪ್ಪೋದೊಂದು ಬಾಕಿ ಉಂಟು. ಗದ್ದೆಯಿಂದೆಲ್ಲ ಹೊತ್ಕೊಂಡು ಬಂದು ಲಾಸ್ಟ್ ಹೊರೆ ಹೊತ್ಕೊಂಡು ಬರ್ತೀವಿ ನೋಡಿ, ಆವಾಗ ಇದನ್ನು ಈ ರೀತಿ ಗುಡಿಸ್ತಾರೆ. ಅಂದರೆ ನಾವು ಕಣಕ್ಕೆ ಹೊತ್ಕೊಂಡು ಹೋಗ್ತೀವಲ್ಲ, ಆ ಕಡೆಗೆ ಮುಖ ಮಾಡಿ ಈ ಥರ ಗುಡಿಸೋದು. ಇದೊಂದು ಸಂಪ್ರದಾಯ. ಅಂದರೆ ನನಗೆ ಯಾಕೆ ಮಾಡ್ತಾರೆ ಅಂತ ನನ್ಗೆ ಅಜ್ಜಿ ಹತ್ರ ಕೇಳಿದ್ದೆ, ಅಜ್ಜಿ ಹೇಳಲಿಲ್ಲ. ಆದರೆ ಗುಡಿಸ್ಲಿಕ್ಕೆ ಮಾತ್ರ ಹೇಳ್ತಾ ಇದ್ಲು ಪ್ರತಿ ವರ್ಷ. ಅಂದರೆ ಲಾಸ್ಟ್ ಹೊರೆ ಹೊತ್ಕೊಂಡು ಹೋಗುವಾಗ ಈ ರೀತಿ ಗುಡಿಸ್ಬೇಕಂತ. ಅದಕ್ಕೂ ಏನೋ ಒಂದು ಕಾರಣ ಇದ್ದಿರುತ್ತೆ. ಹಿಂದಿನವರು ಯಾವುದಕ್ಕೂ ಸಹ ಕಾರಣ ಇಲ್ಲದೆ ಏನನ್ನೂ ಸಹ ಮಾಡೋದಿಲ್ಲ ಅಲ್ವಾ. ಇವಾಗ ಜಪ್ಲಿಕ್ಕೆ ಎಲ್ಲ ರೆಡಿ ಆಯಿತು. ಹಡಿ ಮಂಚ ಅಂದರೆ ನಮ್ಮದು ಮೇಟಿ ಕಂಬ ಇಲ್ಲದೆ ಇರೋದ್ರಿಂದ ಹಡಿ ಮಂಚ ಜಾರಿ ಜಾರಿ ಹೋಗುತ್ತೆ. ಹಾಗಾಗಿ ಹುಲ್ಲಲ್ಲೇ ಅದನ್ನೇ ಪಿಂಡಿ ಮಾಡಿ ಹಡಿ ಮಂಚದ ಖಾಲಿ ಕೊಟ್ಟಿದ್ದಾರೆ. ಮತ್ತು ಹ ಇದು ಮೇಟಿ ಕಂಬ ಇದ್ದಿದ್ದರೆ ಅದಕ್ಕೆ ಕಟ್ಕೊಂಡು ಜಬ್ಬೋದಿತ್ತು.
ಇವಾಗ ಮುಗಿತಾ ಬಂತು. ಅಂದರೆ ಮೂರು ಜನ ಜಪ್ತಾ ಇದ್ರು. ಅಮ್ಮ ಹೊರೆ ಕ ಅದು ಬಳ್ ಕಟ್ಟಿ ಕೊಡ್ತಾ ಇದ್ಲು, ನಾನು ಅರಿ ಬಾಚಿ ಹಾಕ್ತಾ ಇದ್ದೆ. ಹಾಗೆ ಮತ್ತೆ ಪಕ್ಕದ ಮನೆಯವರೊಬ್ಬರು ಹುಲ್ಕುತ್ರಿ ಮಾಡಲಿಕ್ಕೆ ಬಂದಿದ್ದರು. ಹುಲ್ಕುತ್ರಿ ಅಂದರೆ ಅಪ್ಪಂಗೆ ಸರಿಯಾಗಿ ಮಾಡ್ಲಿಕ್ಕೆ ಬರಲ್ಲ, ಹಾಗಾಗಿ ಹುಲ್ಕುತ್ರಿ ಮಾಡ್ತಾ ಇದ್ರು. ಮತ್ತು ಮಳೆ ಬಂದರೆ ನೀರೆಲ್ಲ ಹುಲ್ಕು ಹುಲ್ಲು ಒಳಗೆ ಹೋದರೆ ಮತ್ತೆ ಕಷ್ಟ ಆಗ್ತದೆ. ಹಾಗಾಗಿ ಅವ್ರು ಪಕ್ಕದ ಮನೆಯವ್ರ ಹತ್ರ ಹುಲ್ಕುತ್ರಿ ಮಾಡಲಿಕ್ಕೆ ಬ ಬರ್ಲಿಕ್ಕೆ ಹೇಳಿದ್ದು, ಅವ್ರು ಬಂದಿದ್ದರು. ಗದ್ದೆ ಭತ್ತ ಏನು ಅಷ್ಟೊಂದು ಚೆನ್ನಾಗಿ ಆಗಲಿಲ್ಲ ಈ ಸಲ. ಯಾಕೆ ಈ ಸಲ ಎಲ್ಲೂ ಸಹ ಚೆನ್ನಾಗಿ ಆಗಲಿಲ್ಲ.
Ja.
ಮತ್ತು ಇಲ್ಲಿ ಚೆಟ್ಟು ಜಾಸ್ತಿ ಆಯಿತು ಈ ಗೆಜ್ಜೆಯಲ್ಲಿ ಗೆದ್ದೆಯಲ್ಲಿ ಬರೀ ಚೆಟ್ಟು. ಅಂದರೆ ಚೆಟ್ಟಿದ್ದಷ್ಟು ಭತ್ತ ಇದ್ದಿದ್ದರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಈ ಥರದ ಹಳ್ಳಿ ಜೀವನ ಇನ್ನು ಮುಂದೆ ಸಿಗಲಿಕ್ಕೆ ಚಾನ್ಸೇ ಇಲ್ಲ ಅನಿಸುತ್ತೆ. ಯಾಕಂದರೆ ಇನ್ನೊಂದು ಎರಡು ಮೂರು ವರ್ಷ ಅಂದರೆ ಈ ರೀತಿ ಜಪ್ಪೋದು ಎಲ್ಲ ಇದು ಸಹ ಕೈ ಕೈದಾಗ್ತಾ ಬಂತು ಕೆಲವು ಕಡೆ ಎಲ್ಲ ಎಲ್ಲ ಕಡೆ ಮಿಷಿನ್ನ ಕೊಯ್ಲಾಗಿರೋದ್ರಿಂದ. ನಮ್ಮ ಕಡೆ ನಮ್ಮ ಮನೇಲೂ ಹಾಗೆ ಇದು ಅಂದರೆ ಮನೆ ಹತ್ತಿರ ಇರೋದ್ರಿಂದ ನಡ್ತಾ ಇದ್ವಿ. ಇನ್ನೊಂದು ಎರಡು ಮೂರು ವರ್ಷ ಅಂದರೆ ಅದನ್ನು ಸಹ ತೋಟ ಏನಾದರೂ ಮಾಡಿ ಅದು ಸಹ ಕೈದಾಗುತ್ತೆ. ಈ ಇದೊಂದು ಲಾಸ್ಟ್ ರೌಂಡ್ ಜಪ್ಲಿಕ್ಕೆ ಉಂಟು. ಅಂದರೆ ಮೂರು ಜನ ಒಟ್ಟು ನಿಂತ್ಕೊಂಡು ಜಪ್ಪಬೇಕು. ಅಂದರೆ ಲಾಸ್ಟ್ ಫಸ್ಟ್ ಒಂದು ಸಲ ಜಪ್ಪುವಾಗ ಹೋಲಿ ಕರಿಬೇಕು, ಮತ್ತು ಲಾಸ್ಟ್ ಒಂದು ಸಲ ಜಪ್ಪುವಾಗ ಹೋಲಿ ಕರಿಬೇಕು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಜಪ್ಪು ಅಂತ ನಿಂತ್ಕೊಂಡಿದ್ದಾರೆ. ಇವಾಗ ಜಪ್ಪಿ ಆಯಿತು. ಜಪ್ಪಿ ಆದಮೇಲೆ ಹಡಿಮಂಚನ ಹಡಿಮಂಚ ಅಂತ ಕರಿತಿಲ್ಲ, ಆನೆ ಅಂತ ಕರೀತಾರೆ. ಮತ್ತು ಜಪ್ಪಿದ ಮೇಲೆ ಈ ಹಡಿಮಂಚ ಸೈಡಲ್ಲಿ ಇಟ್ಟಿರ್ತೀವಿ ನೋಡಿ, ಅದನ್ನ ಮೇಲೆ ಯಾರು ಸಹ ಕೂತ್ಕೋಬಾರ್ದು. ಅಂದರೆ ಅದು ಆನೆಗೆ ಜಪ್ಪಿ ಸಾಕಾಗಿರ್ತದೆ, ಅದ್ರ ಮೇಲೆ ಮತ್ತೆ ಕೂತ್ಕೊಂಡು ಅದಕ್ಕೆ ಮತ್ತೆ ಇನ್ನಷ್ಟು ಸಹ ಭಾರ ಕೊಡಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಜಪ್ ಜಪ್ಪಿ ಎಲ್ಲ ಆಯಿತು. ಭತ್ತವನ್ನು ಒಂದು ಕಡೆ ಹಾಕಿ ಅದಕ್ಕೆ ಪೂಜೆ ಹೊಲಿಟ್ಟಿಡೋದು ಅಂತ ಕರೀತಾರೆ. ಹೊಲಿಟ್ಟಿಡೋದಂದರೆ ಬೂದಿ ಇರುತ್ತೆ ನೋಡಿ, ಅದನ್ನು ತಂದು ಅದಕ್ಕೆ ಹಾಕಿ ಒಂದು ಚೆಂಬು ನೀರು ತಗೊಂಡು ಬಂದು ತುಳಸಿ ಕದ್ರ ಹಾಕಿ ಮತ್ತೆ ಹಾಕಬೇಕು. ಧೂಪ ಹಾಕಿ ಪೂಜೆ ಮಾಡಿ ಕೈ ಮುಗಿದು ಆನಂತರ ಇದನ್ನೆಲ್ಲ ಭತ್ತವನ್ನು ಚೀಲಕ್ಕೆ ತುಂಬೋದು. ಮತ್ತು ಕೆ ಕಾಯಿ ಒಡಿತಾರೆ. ಕಾಯಿ ಒಡೆಯೋದು ಯಾವಾಗ ಅಂದರೆ ಭತ್ತ ಇರುತ್ತೆ ನೋಡಿ, ಆನೆ ಆನೆ ಅಂದರೆ ಹಡಿಮಂಚ ಜಪ್ಪಿರ್ತೀವಲ್ಲ, ಆ ಹಡಿಮಂಚ ತುಂಬಿ ಕೆ ಮರೆದ್ರೆ ಆವಾಗ ಕಾಯಿ ಹೊಡಿತಾರೆ, ಆನೆ ತುಂಬಿತು ಅಂತ ಹೇಳ್ತಾರೆ. ಎರಡು ರಾಶಿ ಮಾಡ್ತಾರೆ, ಒಂದು ಹಡಿಮಂಚದ ಅಡಿ ಇರುವ ರಾಶಿ, ಹಾಗೆ ಮತ್ತೊಂದು ಅದ್ರ ಕಡೆ ಪೂ ಸಣ್ಣ ಚಿಕ್ಕದಾದ ಒಂದು ರಾಶಿ ಮಾಡಿ ಅವೆರಡಕ್ಕೂ ಪೂಜೆ ಮಾಡ್ತಾರೆ. ಮತ್ತು ಇದನ್ನು ಇವಾಗ ನಾವು ಚೀಲಕ್ಕೆ ತುಂಬಿ ಇಡೋದು. ಮೊದಲೆಲ್ಲ ಚೀಲಕ್ಕೆ ತುಂಬಿ ಇಡೋದಿಲ್ಲ, ಅಂದರೆ ಮೊದಲೆಲ್ಲ ದೊಡ್ಡ ಹಂಚಿನ ಮನೆ ದೊಡ್ಡದಿರೋದ್ರಿಂದ ಒಂದು ಕಡೆ ಎಲ್ಲವನ್ನು ಸಹ ತಂದು ರಾಶಿ ಹಾಕಿ ಇಡ್ತಾರೆ. ರಾಶಿ ಹಾಕಿ ಮತ್ತು ಅದಕ್ಕೆ ದಿನಾ ಪೂಜೆ ಮಾಡ್ತಾರೆ.
ವಿಭೂತಿ ಹಾಕಿ, ವಿಭೂತಿ ಅಂದರೆ ಇವಾಗ ನಾನು ಹೇಳಿದ್ನಲ್ಲ ಬೂದಿ ಇರುತ್ತಲ್ಲ, ಅದನ್ನು ತಂದು ಹಾಕಿ, ಹಾಗೆ ಧೂಪ ಹಾಕಿ ಅದಕ್ಕೆ ದಿನ ಸಹ ಪೂಜೆ ಮಾಡ್ತಾರೆ ಹೋಲಿ. ಭತ್ತವನ್ನು ಚೀಲಕ್ಕೆ ತುಂಬಿ ಇಟ್ಟರ ಮೇಲೆ ಇದ್ರ ಕೆಲಸ ಮುಗಿಯೋದಿಲ್ಲ, ಇನ್ನೂ ಸಹ ಕೆಲಸ ಉಂಟು. ಅಂದರೆ ಭತ್ತವನ್ನು ಇನ್ನೊಂದು ದಿನ ಎರಡು ದಿನ ಹೊರಗಡೆ ತಂದು ಬಿಸಿಲಿಗೆ ಹಾಕಬೇಕು. ಬಿಸಿಲಿಗೆ ಹಾಕಿದ ಮೇಲೆ ಅದನ್ನು ಮತ್ತೆ ಹಿಡಿಬೇಕು, ಚಟ್ಟೆಲ್ಲ ಬೇರು ಮಾಡಿ ಭತ್ತವನ್ನು ಬೇರು ಮಾಡಿ ಮತ್ತೆ ಚೀಲ ಕಟ್ಟಿ ಇಡಬೇಕು. ಆ ನಂತರ ಮಿಲ್ಲಿಗೆ ಹೋಗಿ ಅಕ್ಕಿ ಮಾಡ್ಕೊಂಡು ಬಂದು ಆ ಅಕ್ಕಿನ ತಂದು ಮತ್ತೆ ಸಹ ಎರಡು ದಿನ ನೆರಳಲ್ಲಿ ಒಣಗಿಸಿ ಆಮೇಲಿಂದ ಅಕ್ಕಿ ಊಟ ಮಾಡಬೇಕು. ಎಷ್ಟೊಂದು ಕೆಲಸ ಉಂಟಲ್ಲ. ಎಲ್ಲರೂ ಸಹ ಅಂಗಡಿಗೆ ಹೋಗಿ ಡೈರೆಕ್ಟಾಗಿ ದುಡ್ಡು ಕೊಟ್ಟು ಅಕ್ಕಿ ತೊಗೊಂಡು ಬರ್ತಾರೆ. ಅಕ್ಕಿ ತೊಗೊಂಡು ಬರುವಾಗ ಎಷ್ಟು ಈಸಿ ನೋಡಿ, ಆದರೆ ರೈತರು ಬೆಳೆದು ಅದನ್ನು ಒಂದು ಅಕ್ಕಿ ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಲ್ವಾ. ಜಪಿ ಎಲ್ಲ ಆಯ್ತಲ್ಲ, ಹಾಗಾಗಿ ಎಲ್ಲರೂ ಕೂತ್ಕೊಂಡು ಚಹಾ ಕುಡಿತಾ ಇದ್ದಾರೆ. ಮತ್ತು ಮಳೆ ಬರ್ಬೋದು ಅನಿಸುತ್ತೆ, ಮೋಡ ಮೋಡ ಆಗಿರೋದ್ರಿಂದ ಹುಲ್ಕುತ್ರಿಗೆ ತಾಟ್ಪತ್ರ ಸಹ ಮುಚ್ಚಿದ್ದಾರೆ. ಮತ್ತು ಮಳೆ ಬಂದರೆ ಹುಲ್ಲೆಲ್ಲ ಚಂಡಿಯಾಗಿ ಹೋಗುತ್ತೆ, ಮತ್ತು ಅದನ್ನು ಮತ್ತೆ ಬಿಸಿಲಿಗೆ ಒಣಗಿಸಿ ಮತ್ತೆ ಡಬ್ಬಲ್ ಕೆಲಸ ಆಗುತ್ತೆ. ಹಾಗಾಗಿ ಇವಾಗಲೇ ಜಪ್ಪಿದ ನಂತರನೇ ಒಂದು ತಾಟ್ಪತ್ರ ಹಾಕಿ ಇಟ್ಟರೆ ರಗಳೆ ಇಲ್ಲ. ಮತ್ತು ಮಳೆ ಬಂದರೂ ಸಹ ಅಷ್ಟೊಂದೇನು ಚಂಡಿ ಆಗಲ್ಲ, ಸೈಡ್ ಮಾತ್ರ ನೀರು ಹೋಗುತ್ತೆ, ಮಧ್ಯೆ ಏನು ನೀರು ಇಳಿಯಲ್ಲ. ಹಾಗಾಗಿ ತಾಟ್ಪತ್ರ ಸಹ ಮುಚ್ಚಿ ಇಟ್ಟು. ಈ ರಸ್ಕ್ ಉಂಟಲ್ಲ, ನನ್ನ ಫೇವ್ರೆಟ್ ರಸ್ಕ್ ಇದು. ಚಹಾ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಮತ್ತು ಚಹಾ ಮಾತ್ರ ಮಸ್ತ್ ಬೇಕಾಗ್ತದೆ ಅದಕ್ಕೆ ಅದ್ಕೊಂಡು ತಿನ್ನಲಿಕ್ಕೆ. ಇವಾಗ ಕೊಯ್ದು ಜಸ್ಟ್ ನಾವು ಜಪ್ಪ ಆಗಿದ್ದಷ್ಟೇ ಬೈಲು ನೋಡ್ತಾ ಇರ್ಬೋದು, ಎಲ್ಲ ಸಹ ಕೋಳಿ ಬೈಲಲ್ಲಿ ತುಂಬಿಕೊಂಡಿದೆ. ಅಂದರೆ ಭತ್ತ ಎಲ್ಲ ಬಿದ್ದಿರೋದ್ರಿಂದ ಅದನ್ನು ಹೆಕ್ಕಿ ತಿನ್ಲು ತಿನ್ನಲಿಕ್ಕೆ ನಮ್ಮನೇಲಿರೋ ಪೂರ್ತಿ ಕೋಳಿ ಸಹ ಬೈಲಿಗೆ ಹೋಗಿದೆ.